ಭಾಳಷ್ಟು ಜನ ಎಂ ಪಿ ಚುನಾವಣೆ ಮುಂಚಿತವಾಗಿಯೇ ಬರ್ತಾರೆ. ಅದಲ್ಲದೆ ಒಂದು ತಾವು ಸ್ಪಷ್ಟವಾಗಿ ನಾನಿವತ್ತು ಬಹುಶಃ ಹೇಳ್ತೀನಂತ ಅಂದ್ಕೊಳ್ಳಿ ಅಥವಾ ಇನ್ನೇನೋ ಅಂದ್ಕೊಳ್ಳಿ, ಎಂ ಪಿ ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಇರಲ್ಲ. ಕಾಂಗ್ರೆಸ್ ಎರಡು ಹೋಳಾಗ್ತದೆ, ಸ್ಪಷ್ಟವಾಗಿ ಎರಡು ಹೋಳಾಗ್ತದೆ. ಕಾಂಗ್ರೆಸ್ ಅನ್ನೋ ಪಕ್ಷ ತಾನಾಗೇನೆ ಮುಳುಗೋಗ್ತದೆ. ನಾವು ನೀವು ಮುಗಿಸ್ಬೇಕಾದ ಅವಶ್ಯಕತೆನೇ ಇಲ್ಲ. ಎಂ ಪಿ ಎಲೆಕ್ಷನ್ ಅಷ್ಟೇ, ಇದು ಅಲ್ಪ ಸ್ವಲ್ಪ ಉಸಿರಾಡ್ತಾ ಇದೆ ಅಷ್ಟೇ. ಎಂ ಪಿ ಎಲೆಕ್ಷನ್ ಮುಗಿಯೋದ್ರೊಳಗೆ ಭಾಳ ಜನ ನಾಯಕರುಗಳು ಬರ್ತಾರೆ. ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಬೇಸರ ಆಗೈತಿ ಸರ್ಕಾರ. ಅವರೇ ಹೇಳ್ತಾವ್ರೀಗ, ನಾವು ಹೇಳೋದಲ್ಲ. ನಿನ್ನೆ ಶಾಮನೂರು ಶಿವಶಂಕರಪ್ಪನವ್ರು ಏನು ಹೇಳವ್ರೆ,
ವಿಜೇಂದ್ರ ಅವರಿಗೆ ಆರಿಸ್ಕೊಂಬರೋ.
ರಾಘವೇಂದ್ರ ಅವ್ರಿಗೆ ಯಾರು ಅಂತ ಹೇಳವ್ರೆ. ರಾಜಣ್ಣ ಏನು ಹೇಳವ್ರೆ ಹೈಕಮಾಂಡ್ ಬಗ್ಗೆ? ಹಾ, ಅದಕ್ಕೆ ಇವೆಲ್ಲ ಏನು ಅಂದರೆ ಕಾಂಗ್ರೆಸ್ ಪಕ್ಷ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಯಾಕೆ ಕಾಂಗ್ರೆಸ್ ನಾಶ ಆಗ್ತಾ ಇದೆ ಅಂದರೆ, ಕಾಂಗ್ರೆಸ್ ಪಕ್ಷ ಈ ದೇಶದ ಜನರ ಹೃದಯಕ್ಕೆ ಚೂರಿ ಹಾಕ್ಲಿಕ್ಕೆ ಹೋದ. ಈ ದೇಶದ ಜನರ ಹೃದಯ, ಈ ದೇಶದ ಆಧ್ಯಾತ್ಮ, ಈ ದೇಶದ ಸಂಸ್ಕೃತಿ, ಈ ದೇಶದ ಸಂಸ್ಕಾರ, ಅದಕ್ಕೆ ಚೂರಿ ಹಾಕಕ್ಕೆ ಪ್ರಯತ್ನ ಮಾಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.